ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನರಸು ಉಗರ್. ಹಾಗೆ ನಮ್ಮ NC couples YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇವತ್ತು ನಾ ಕನಕಗಿರಿ ಪಟ್ಟಣದ ಶ್ರೀ ಕಾರ್ಯಸಿದ್ಧಿ ಕಂಠಿ ತಿಮ್ಮಣ್ಣ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಬಂದಿವಿ. ಈ ಒಂದು ಸಂಭ್ರಮ ಸಡಗರ ಹೆಂಗೈತಂತ ನೋಡೋಣ ಬನ್ನಿ. ಓಕೆ, ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಒಂದು ಮಹಾಪ್ರಸಾದ ಇದೆ. ಶ್ರೀ ಕಂಠಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಮಹಾಪ್ರಸಾದ ಕೂಡ ಶುರುವಾಗಿದೆ. ಮಧ್ಯಾಹ್ನ ಪ್ರಸಾದ ಸ್ಟಾರ್ಟ್ ಆಗುತ್ತೆ. ಈಗೇನು ನಾವು ಮುಂಜಾನೆ ಪೂಜೆ ನಡೀತಾ ಇದೆ, ಈಗಿನೂ ಸ್ಟಾರ್ಟ್ ಆಗಿಲ್ಲ. 1 ಗಂಟೆ 2 ಗಂಟೆಗೆಲ್ಲ ಪೂಜೆ ಕಂಪ್ಲೀಟ್ ಆಗುತ್ತಾ. ಬರ್ರಿ ಮಹಾಪ್ರಸಾದ ಕಡೆ ಹೋಗೋಣಂತ. ಓಕೆ, ಈಗ ಒಂದು ಮಹಾಪ್ರಸಾದ ಶುರು ಆಗಿದೆ, ಸ್ಟಾರ್ಟ್ ಮಾಡಕತ್ತಾರ. ಇನ್ನ ಈಗ ಬೆಳಿಗ್ಗೆ ಸ್ಟಾರ್ಟ್ ಆಗಾಕತ್ತೈತಿ. ಈಗ ನೋಡ್ಬೋದು ನೀವು ಈಗಿನ ಒಂದು ಎಲ್ಲ ಮಹಾಪ್ರಸಾದಕ್ಕೆ ಸಿದ್ಧಿ ಮಾಡ್ಕೊಳಕತ್ತಾರ ಸ್ಟಾರ್ಟ್ ಮಾಡ್ಯಾರಿಗೆಲ್ಲ. ತುಂಬಾ ಭರ್ಜರಿಯಾದ ಒಂದು ಇಲ್ಲಿ ಸಂಭ್ರಮ ಇರುತ್ತೆ ಜಾತ್ರಾ ಮಹೋತ್ಸವ. ಓಕೆ, ಈ ಒಂದು ವಿಡಿಯೋ ನೋಡ್ತಾ ಇರೋರು ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಮಾಡ್ತೀರಾ.
ಜೈ ಶ್ರೀರಾಮ್. ನಮ್ಮ ಈ ಕಂಠಿ ತಿಮ್ಮಣ್ಣನ ಜಾತ್ರೆ ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಎಲ್ಲ ಪೂಜೆ ಕೈಂಕರ್ಯ ಹಾಗೂ ಸಂಗೀತ ಭಜನೆ ಮುಖಾಂತರ ನೆರವೇರುತ್ತದೆ. ಅನ್ನ ಪ್ರಸಾದ ಇರುತ್ತದೆ ಇಲ್ಲಿ. ಹಾಗೂ ಇದು ಗತಕಾಲದಿಂದಲೂ ಒಂದು ಕಂಟಿ ಮತ್ತು ಉತ್ತಿಗೆ ಪೂಜೆ ಮಾಡ್ತಾ ಬರ್ತಿದ್ರು. ಈಗ ಒಂದು 20 ವರ್ಷ ಆಯಿತು ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗಿ. ಇನ್ನು ಇದು ಬಹಳಷ್ಟು ಅಭಿವೃದ್ಧಿ ಹೊಂದಬೇಕಿದೆ. ಇಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಬರೋದ್ರಿಂದ ರಸ್ತೆ ನಿರ್ಮಾಣ ಆಗೋದಿದೆ. ಹಾಗೂ ಇಲ್ಲಿ ಪಾರ್ಕ್ ವ್ಯವಸ್ಥೆ ಆಗಬೇಕು. ಇಲ್ಲಿಯ ಒಂದು ಬೋರ್ವೆಲ್ ವ್ಯವಸ್ಥೆ ಕೂಡ ಬೇಕು. ಇದು ಅತಿ ಎತ್ತರ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ನೀರಿನ ವ್ಯವಸ್ಥೆ ಕಮ್ಮಿ ಇದೆ. ಒಂದು ಬೋರ್ವೆಲ್ ವ್ಯವಸ್ಥೆ ಕೂಡ ಮಾಡಬೇಕು. ಇಲ್ಲಿ ಬಹಳ ಜನಸಂಖ್ಯೆ ದಿನ ಸಾಯಂಕಾಲ ಬೆಳಗ್ಗೆ ವಾಕ್ ಬರ್ತಾರೆ. ಜನಸಂಖ್ಯೆಯ ಮೂಲ ಸೌಕರ್ಯ ಕೂಡ ಒದಗಿಸ್ಬೇಕಂತ ಅನ್ಕೊಂಡಿದ್ದೀವಿ. ಹಾಗಾಗಿ ಅಭಿವೃದ್ಧಿ ನಿಟ್ಟಿನಲ್ಲಿ ಅತಿ ಹೆಚ್ಚಿನ ಒಂದು ಕೆಲಸ ಇಲ್ಲಿ ಮಾಡಬೇಕಿದೆ. ಇಲ್ಲಿ ಸರ್ಕಾರ ಮತ್ತು ಸಹಕಾರ ಎರಡೂ ಸೇರಿ ಇಲ್ಲಿ ಅಭಿವೃದ್ಧಿಗೆ ಒತ್ತು ಕೊಟ್ಟರೆ ಬಹಳ ಅನುಕೂಲ ಆಗುತ್ತೆ. ಈ ಕಂಠಿರಂಗ ದೇವಸ್ಥಾನ ಒಂದು ಭಕ್ತರಿಗೆ ಅತಿದೊಂದು ಕಾರ್ಯವನ್ನು ಸಿದ್ಧಿ ಮಾಡ್ತಾ ಬಂದಿದ್ದಾನೆ. ಇನ್ನು ಹೆಚ್ಚಿನ ಭಕ್ತರು ಇಲ್ಲಿಗೆ ಆಗಮಿಸಲಿ, ಅವರವ್ರ ಕಾರ್ಯ ಸಿದ್ಧಿ ಆಗಲಿ ಅಂತ ಹೇಳ್ತಾ ನಮ್ಮ ಎರಡು ಮಾತನ್ನ ಮುಗಿಸ್ತಾ ಇದ್ವಿ.
ಸರ್, ಈ ಗುಡಿ ಸ್ಥಾಪನೆ ಯಾವಾಗ ಆಗೈತ್ರಿ?
ಈ ಗುಡಿ ಸ್ಥಾಪನೆ ಆಗಿ 21 ವರ್ಷ ಆಗ್ ಬಂತ್ರಿ.
ಇದ್ರದ್ದು ವಿಶೇಷತೆ ಏನೈತಿ?
ಇದು ವಿಶೇಷತೆ ಏನಂದ್ರ, ಆದಿ ಕಾಲದಿಂದ ಇಲ್ಲಿ ಒಂದು ಬಂಡಿಗೆ ಆಂಜನೇಯನ ಆಕಾರ ಮೂಡಿತ್ತು. ಅದಕ್ಕೆ ಇಲ್ಲಿ ಹಾಲಾಗ್ತಾ ಶ್ರಾವಣ ಮಾಸದಲ್ಲಿ ಪೂಜೆ ಮಾಡ್ತಾ ಇದ್ರು. ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಸಮಾಜದ ಹೊಲದ ರೈತರು ಅವಾಗ ಅದನ್ನ ಮಾಡ್ತಾ ಇದ್ರು. ಇದು ಬರ್ತಾ ಬರ್ತಾ ಅವತ್ತಿನ ಕಾಲಕ್ಕೆ ದೇವಸ್ಥಾನ ನಿರ್ಮಾಣ ಆಯ್ತು 21 ವರ್ಷ ಕೆಳಗೆ. ಹಂಗ ಮತ್ತೆ ಮೂರ್ತಿ ಪ್ರತಿಷ್ಠಾಪನೆ ಮೇಲೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದೇ ರೀತಿ ಜಾತ್ರೆ ಮುಂದುವರ್ಕೊಂಡು ಬಂದಿದೆ.
ಹಾಗೆ ಎಲ್ಲ ದರ್ಶನ ಮುಗಿಸ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಉತ್ತ ಕಡೆ ಹೋಗಿ ಇಲ್ಲಿ ಒಂದು ವಿಡಿಯೋ ಮಾಡಿ ಸೀದಾ ಪ್ರಸಾದ ಕಡೆ ಹೋದ್ವಿ ರೀ. ಪ್ರಸಾದಕ್ಕೆ ಹೋದ್ರೆ ಫಸ್ಟ್ ನಮ್ಮ ಮಾವ ಮಂಜಪ್ಪ ಮಾವ ಎಂಟ್ರಿ ಕಂಡ. ಆ ಮಾವಂದು ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಹಾಗೆ ಪ್ರಸಾದ ಮಾತ್ರ ತುಂಬ ಮಸ್ತ್ ಮಾಡಿದ್ರು ರೀ. ಅನ್ನ, ಚಿತ್ರಾನ್ನ ಮತ್ತು ಹುಗ್ಗಿ, ಅನ್ನ, ಸಾಂಬಾರು ತುಂಬ ಮಸ್ತ್ ಮಾಡಿದ್ರು. ಹಾಗೆ ಭಾಳ ದಿನದ ಮೇಲೆ ನಮ್ಮ ವೀರೇಶ್ ಮಾವ ಕೂಡ ಕಂಡ, ನಮ್ಮ ಪಾಂಡಪ್ಪ ದಣಿ ಕೂಡ ಕಂಡರು. ಹಾಗೆ ಇಲ್ಲಿ ಒಂದು ಹಾವು ಕಂಡೈತ್ರಿ. ಇದು ಹಾವು ಯಾವುದಂತ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿರಿ ನೋಡೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.